ಕರ್ನಾಟಕ ರಾಜ್ಯ ಸುನ್ನಿ ಯುವಜನ ಸಂಘದ ವತಿಯಿಂದ ಮಾದರಿ ಮದುವೆ ಶತದಿನ ಅಭಿಯಾನಕ್ಕೆ ನವೆಂಬರ್ 8ರಂದು ಚಾಲನೆ ದೊರೆಯಲಿದೆ. ದುಂದು ವೆಚ್ಚದ ಮದುವೆಯ ಬಗ್ಗೆ ಸುನ್ನಿ ಸಂಘಟನೆಯು ಜಾಗೃತಿ ಮೂಡಿಸುವ ಉದ್ದೇಶದಿಂದ 2025 ನವೆಂಬರ್ 8ರಿಂದ 2026 ಫೆಬ್ರವರಿ 15ರ ತನಕ ಮಾದರಿ ಮದುವೆ ಶತದಿನ ಅಭಿಯಾನ ಎಂಬ ಸಮಾಜ ಸುಧಾರಣಾ ಚಳುವಳಿಯನ್ನು ಹಮ್ಮಿಕೊಂಡಿದ್ದು, ಇದರ ಉದ್ಘಾಟನೆಯು ನವೆಂಬರ್ 8ರಂದು ಕೊಡಗು ಜಿಲ್ಲೆಯ ಎಮ್ಮೆಮಾಡುವಿನಲ್ಲಿ ನಡೆಯಲಿದೆ ಎಂದು ಎಸ್ವೈಎಸ್ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಕೆಎಂ ಅಬೂಬಕರ್ ಸಿದ್ದಿಕ್ ತಿಳಿಸಿದ್ದಾರೆ. ಮಂಗಳೂರಿನಲ್ಲಿ ಸುದ್ದಿಗೋಷ್ಠಿಯಲ್ಲಿ ಈ ಬಗ್ಗೆ ಮಾಹಿತಿಯನ್ನು ನೀಡಿದ ಅವರು, ಮದುವೆಯ ಹೆಸರಿನಲ್ಲಿ ಹಲವಾರು ಅನಾಚಾರಗಳು ಸೇರಿಕೊಂಡು ಮದುವೆಯಾಗುವ ಹುಡುಗರಿಗೆ ತಾಳಲಾರದ ಭಾರವಾಗಿ ಬಿಟ್ಟಿದೆ. ನಿಶ್ಚಯ ಮೊಹರ್ ಹೆಸರಲ್ಲಿ ತೀವ್ರವಾಗಿ ದುಬಾರಿಯಾಗುತ್ತಿರುವ ಚಿನ್ನ, ಎಂಗೇಜ್ಮೆಂಟ್, ಮೆಹಂದಿ, ಹಳದಿ, ಅರೇಬಿಯನ್ ನೈಟ್ ಮತ್ತಿತರ ಅನಗತ್ಯ ಆಚರಣೆಗಳು ಬಡ ಯುವಕರನ್ನು ಆರ್ಥಿಕವಾಗಿ ಹಿಂಡಿ ಹಿಪ್ಪೆ ಮಾಡುತ್ತಿವೆ ಎಂದಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಸದಸ್ಯರಾದ ಮನ್ಸೂರ್ ಅಲಿ ತೀರ್ಥಹಳ್ಳಿ, ಅಬ್ದುಲ್ ರಹಮಾನ್ ಉಡುಪಿ, ಆಸಿಫ್ ಕೃಷ್ಣಾಪುರ, ಸಿದ್ದಿಕ್ ತೋಕೂರು ಉಪಸ್ಥಿತರಿದ್ದರು.
ಮಾದರಿ ಮದುವೆ ಅನ್ನುವ ವಿಷಯದಲ್ಲಿ ಶತದಿನ ಅಭಿಯಾನ, 100 ದಿನಗಳ ಒಂದು ಅಭಿಯಾನವನ್ನು ಹಮ್ಮಿಕೊಂಡಿದ್ದೇವೆ. ಮದುವೆ ಅನ್ನುವುದು ಇಸ್ಲಾಂ ಧರ್ಮದ ಪ್ರಕಾರ ಒಂದು ಶ್ರೇಷ್ಠವಾದ ಸತ್ಕರ್ಮ, ಅದೊಂದು ಆರಾಧನೆ. ಮದುವೆ ಆಗುವುದಕ್ಕೆ, ಹೆಂಡತಿ ಮಕ್ಕಳನ್ನು ನೋಡಿಕೊಳ್ಳುವುದಕ್ಕೆ ಬಹಳ ಅಪಾರವಾದ ಪುಣ್ಯವನ್ನ ಇಸ್ಲಾಂ ಕೊಡ್ತದೆ. ಅದೇ ರೀತಿ ವೈಯಕ್ತಿಕವಾಗಿ, ಕೌಟುಂಬಿಕವಾಗಿ, ಸಾಮಾಜಿಕವಾಗಿ ಮತ್ತು ಧಾರ್ಮಿಕವಾಗಿ ಮದುವೆ ಅನ್ನೋದು ದೊಡ್ಡ ಒಂದು ಜವಾಬ್ದಾರಿ. ಆದರೆ ಇಂದು ಹಲವು ಅನಾಚಾರಗಳ ಆಡಂಬರವಾಗಿ ಈ ಮದುವೆ ಅನ್ನೋದು ಮಾರ್ಪಟ್ಟಿದೆ. ಒಂದು ಕಾಲದಲ್ಲಿ ನಿಮಗೆ ಗೊತ್ತಿದೆ, ಹೆಣ್ಮಕ್ಕಳ ಮದುವೆ ಅನ್ನೋದು ಬಹಳ ಕಷ್ಟಕರ ಆಗಿತ್ತು. ವರದಕ್ಷಿಣೆ ಅಂತ ಹೇಳುವ ಒಂದು ಪೆಡಂಭೂತ, ವಯಸ್ಸು ಮೀರಿ ಕೂಡ ಎಷ್ಟೋ ಹೆಣ್ಮಕ್ಕಳು ಮನೆಯಲ್ಲಿ ಉಳಿಯುವಂತ ಒಂದು ಅವಸ್ಥೆ ಇತ್ತು. ಆ ಸಂದರ್ಭದಲ್ಲಿ ಮುಖ್ಯವಾಗಿ ಸುನ್ನಿ ಸಂಘಟನೆಗಳು ನಾವೆಲ್ಲ ಬಹಳ ಜೋರಾಗಿ ಹೋರಾಟ ಮಾಡಿದ್ದೇವೆ. ಅದರ ಪರಿಣಾಮವಾಗಿ ಇವತ್ತು ವರದಕ್ಷಿಣೆ ಅಂತ ಹೇಳೋದು ನಮ್ಮ ಸಮುದಾಯದಲ್ಲಿ ಇಲ್ಲ ಅನ್ನುವಷ್ಟು ಕಡಿಮೆ ಆಗಿದೆ. ಆದರೆ ಇವತ್ತು ಮದುವೆ ಅನ್ನೋದು ಗಂಡಸರಿಗೆ, ಯುವಕರಿಗೆ ಬಹಳ ದೊಡ್ಡ ಸಮಸ್ಯೆ ಆಗಿದೆ. ಯಾಕೆಂದ್ರೆ ಮದುವೆ ಹೆಸರಿನಲ್ಲಿ ಬೇರೆ ಬೇರೆ ಅನಾಚಾರಗಳು, ಎಂಥದ್ದು ಬೇರೆ ಬೇರೆ ನಿಮಗೆ ಗೊತ್ತಿರ್ಬೋದು, ಎಂಗೇಜ್ಮೆಂಟು, ಮೆಹಂದಿ, ಹಳದಿ, ಆಮೇಲೆ ಅರೇಬಿಯನ್ ನೈಟ್, ತಾಳ ಅಂತ ಹೇಳಿ ಎಲ್ಲ ಏನೆಲ್ಲ ಒಂದೊಂದೊಂದು ಸೇರ್ತಾ ಹೋಗ್ತದೆ. ಚಿನ್ನ, ಆಮೇಲೆ ಬೇರೆ ಬೇರೆ ಬಗೆಯ ಭೋಜನಗಳೆಲ್ಲಾಗಿ ಬಹಳ ದೊಡ್ಡ ಒಂದು ಭಾರವಾಗಿ ಮಾರ್ಪಟ್ಟಿದೆ.